ಸರ್ಕಾರದ ವಿರುದ್ಧ ಇಪ್ಪತ್ತೆರಡಕ್ಕೂ ಬೃಹತ್ ಪ್ರತಿಭಟನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ರೈತರ ಭೂಮಿಯನ್ನ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಕೈಬಿಡುವಂತೆ ಒತ್ತಾಯಿಸಿ ಸುಮಾರು ಎಂಟುನೂರು ದಿನಗಳಿಗೂ ಅಧಿಕ ದಿನದಿಂದ ರೈತರು ನಡೆಸುತ್ತಿರುವ ಅಹೋರಾತ್ರಿ ಧರಣಿಗೆ ಕ್ಯಾರೆಗೆನ್ನದೆ ಈಗ ರೈತರಿಗೆ ಫೋರ್ ಒನ್ ನೋಟಿಸ್ ಜಾರಿ ಮಾಡಲು ತಯಾರಿ ನಡೆಸಿದ ಸರ್ಕಾರದ ವಿರುದ್ಧ ಹಾಗೂ ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕಲು ರೈತಪರ ವಿವಿಧ ಸಂಘಟನೆಗಳಿಂದ ದೇವನಹಳ್ಳಿಯ ಪ್ರವಾಸಿ ಮಂದಿರದಲ್ಲಿ ಶಕ್ತಿ ಪ್ರದರ್ಶನ ಮಾಡಲು ಪೂರ್ವಭಾವಿ ಸಭೆ ನಡೆಸಿದರು. ಹದಿನೈದರಿಂದ ಇಪ್ಪತ್ತೆಂಟರವರೆಗೆ ವಿಧಾನಮಂಡಲ ಅಧಿವೇಶನ ನಡೆಯುತ್ತಿದ್ದು, ಇಪ್ಪತ್ತೆರಡರಂದು ದೇವನಹಳ್ಳಿ ಪಟ್ಟಣದಲ್ಲಿ ಭೂಸ್ವಾಧೀನ ವಿರೋಧಿಸಿ ರೈತಪರ ವಿವಿಧ ಸಂಘಟನೆಗಳು ಮುಖ್ಯಮಂತ್ರಿ ಮನೆಗೆ ಹಾಗೂ ಸರ್ಕಾರದ ವಿರುದ್ಧ ರಾಜ್ಯ ಮಟ್ಟದಲ್ಲಿ ಪ್ರತಿಭಟನೆ ನಡೆಸಲು ಹಾಗೂ ಬಂಡವಾಳಶಾಹಿಗಳಿಗೆ ಏಜೆಂಟ್ ಆಗಿ ಕೆಲಸ ಮಾಡುತ್ತಿರುವ ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ರನ್ನ ಸಚಿವ ಸಂಪುಟದಿಂದ ಕೈಬಿಡಬೇಕು, ರೈತರ ಭೂಸ್ವಾಧೀನ ಪ್ರಕ್ರಿಯೆ ಸ್ಥಗಿತ ಮಾಡಬೇಕು ಎನ್ನುವ ವಿಚಾರವಾಗಿ ಪೂರ್ವಭಾವಿ ಸಭೆ ನಡೆಸಲಾಗಿದೆ ಎಂದು ರೈತ ಪ್ರಾಂತ್ಯ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ಭೂಸ್ವಾಧೀನ ಹೋರಾಟ ಸಮಿತಿ ಭಾಗಿದಾರ ಬೈಯರೆಡ್ಡಿ ತಿಳಿಸಿದರು. ಇದೇ ವೇಳೆಯಲ್ಲಿ ರೈತಪರ ಹೋರಾಟಗಾರ್ತಿ ಚುಕ್ಕಿ ನಂಜುಂಡಸ್ವಾಮಿ, ಕಾರಹಳ್ಳಿ ಶ್ರೀನಿವಾಸ, ಶಾಶ್ವತ ನೀರಾವರಿ ಹೋರಾಟಗಾರ ಆಂಜನೇಯ ರೆಡ್ಡಿ, ಮಾವಳ್ಳಿ ಶಂಕರ್ ಹಾಗೂ ರೈತಪರ ಕನ್ನಡಪರ ವಿವಿಧ ಸಂಘಟನೆಗಳು ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದ್ರು. Yeliyur Radhakrishna, N K S T V four news, Devanahalli.
ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕನ್ನಡ ಪರ, ರೈತ ಪರ ಮತ್ತಿತರೆ ಸಂಘಟನೆಗಳ ಒಂದು ಯಶಸ್ವಿ ಸಭೆ ಇವತ್ತು ಇಲ್ಲಿ ನಡೆದಿದೆ. ವರ್ತನೆಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಬಿ ಜೆ ಪಿ ಸರ್ಕಾರ ಮಾಡಿದಂಥ ಬಲಾತ್ಕಾರದ ಭೂಸ್ವಾಧೀನವನ್ನು ರದ್ದು ಮಾಡ್ತೇವೆ ಅಂತ ಹೇಳಿದಂಥ ಈ ಸರ್ಕಾರ, ಅದರಲ್ಲೂ ವಿಶೇಷವಾಗಿ ಬಂಡವಾಳಶಾಹಿ ಏಜೆಂಟ್ ಥರ ಕೆಲಸ ಮಾಡ್ತಾ ಇರುವಂಥ ಕೈಗಾರಿಕಾ ಮಂತ್ರಿ ಎಂ ಬಿ ಪಾಟೀಲರು ಮತ್ತಿತರರು ಸೇರ್ಕೊಂಡು ಈ ಭೂಮಿಯನ್ನು ಕಿತ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇರೋದು. ಅದರ ಭಾಗವಾಗಿ ಎರಡು ಗ್ರಾಮಗಳನ್ನು ಕೇಂದ್ರೀಕರಿಸಿ ಫೋರ್ ಒನ್ ನೋಟಿಫಿಕೇಶನ್ ಮಾಡಿರೋದ್ರ ಬಗ್ಗೆನೂ ನಾವು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿ ಒಂದು ಸರ್ವಾನುಮತದ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ಏನಪ್ಪ ತೀರ್ಮಾನ ಅಂದರೆ, ಇದೇ ಹದಿನೈದರಿಂದ ಇಪ್ಪತ್ತಾರನೇ ತಾರೀಕುವರೆಗೆ ವಿಧಾನ ಮಂಡಲದ ಅಧಿವೇಶನ ನಡೀತಾ ಇದೆ. ಆ ಸಂದರ್ಭದಲ್ಲಿ ಇಪ್ಪತ್ತೆರಡಕ್ಕೆ ಜುಲೈ ಇಪ್ಪತ್ತೆರಡಕ್ಕೆ ದೇವನಹಳ್ಳಿಯ ನಗರದಲ್ಲಿ ಒಂದು ಬೃಹತ್ತಾದಂಥ ರಾಜ್ಯ ಮಟ್ಟದ ಒಂದು ಪ್ರತಿಭಟನಾ ಸಭೆಯನ್ನು ಮಾಡಿ, ಭಾರಿ ಮುಖ್ಯವಾಗಿ ರೈತ ವಿರೋಧಿಯಾದಂಥ ಬಂಡವಾಳಗಾರರ ಏಜೆಂಟ್ನ ರೀತಿಯಲ್ಲಿ ವರ್ತನೆ ಮಾಡ್ತಾ ಇರುವಂಥ ಎಂ ಬಿ ಪಾಟೀಲ್ರನ್ನ ಮಂತ್ರಿಮಂಡಲದಿಂದ ಕೈ ಬಿಡಬೇಕು. ಚನ್ನರಾಯಪಟ್ಟಣ ಹೋಬಳಿ ರೈತರ ಹದಿಮೂರು ಗ್ರಾಮದ ರೈತರ ಭೂಮಿಯನ್ನು ರೈತರಿಗೆ ವಾಪಸ್ ಕೊಡೋ ರೀತಿಯಲ್ಲಿ ಆ ಭೂಸ್ವಾಧೀನ ಪ್ರಕ್ರಿಯೆಯನ್ನು ರದ್ದು ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿ ಆವತ್ತು ಮುಖ್ಯಮಂತ್ರಿಗಳ ಮನೆಗೆ ದೇವನಹಳ್ಳಿಯಿಂದ ಜಾಥಾ ಹೋಗಬೇಕು ಅಂತೇಳಿ ತೀರ್ಮಾನ ಮಾಡಿದೆ. ಸುತ್ತಿ ನಂಜುಂಡಸ್ವಾಮಿಯವರು, ಮಾವಳ್ಳಿ ಶಂಕರ್ ಅವರು, ಇನ್ನಿತರೆ ಸಂಘಟನೆಗಳ ಮುಖಂಡರು, ಪ್ರಾಂತ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಯಶವಂತ್ ಅವರು, ಕನ್ನಡ ಪರ ಸಂಘಟನೆಗಳು ಎಲ್ಲರೂ ದೊಡ್ಡ ರೀತಿಯಲ್ಲಿ ಆ ಹೋರಾಟದಲ್ಲಿ ಭಾಗವಹಿಸುವುದು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಐದಾರು ಸಾವಿರ ಜನ ಸೇರಿ ಒಂದು ಬೃಹತ್ ಪ್ರತಿಭಟನಾ ಸಭೆ ಮಾಡಿ ಮತ್ತು ಮುಖ್ಯಮಂತ್ರಿಗಳ ಮನೆಗೆ ಈ ಬೇಡಿಕೆಯನ್ನು ಇಟ್ಟು ಹೋರಾಟಕ್ಕೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಮತ್ತೊಮ್ಮೆ ತಮ್ಮ ಸ್ಪಷ್ಟವಾದಂಥ, ಯಾಕಂದರೆ ಗೊಂದಲ ಇರಬಾರದು, ನಮ್ಮ ಬೇಡಿಕೆ ರೈತ ವಿರೋಧಿಯಾದಂಥ ಬಂಡವಾಳಶಾಹಿಯ ಏಜೆಂಟ್ ಅಂತೆ ವರ್ತಿಸ್ತಾ ಇರುವಂಥ ಎಂ ಬಿ ಪಾಟೀಲ್ರನ್ನು ಮಂತ್ರಿಮಂಡಲದಿಂದ ಕೈ ಬಿಡಬೇಕು, ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ರದ್ದು ಮಾಡಬೇಕು ಅನ್ನುವಂಥ ಬೇಡಿಕೆ ಇಟ್ಟು ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಕೆಲವು ಕಾರ್ಮಿಕ ಸಂಘಟನೆಗಳು, ನಾಗರಿಕ ಬಂಧುಗಳು, ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರು ತಾವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ಈ ಎಲ್ಲ ಸಂಘಟನೆಗಳ ಪರವಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಸರ್, ಇವಾಗ ಮುಖ್ಯಮಂತ್ರಿ.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ವ್ಯವಸ್ಥೆಯಲ್ಲಿ ಪ್ರತಿಭಟನೆ ಮಾಡೋದು ನಮ್ಮ ಮೂಲಭೂತ ಹಕ್ಕು. ನಾವು ಹಿಂಸೆಯಲ್ಲಿ ತೊಡಗೋರಲ್ಲ, ಶಾಂತಿಯುತವಾಗಿ ನಾವು ಹೋರಾಟ ಮಾಡೋರು. ಹಾಗಾಗಿ ಆವತ್ತು ನಮ್ಮ ಶಾಂತಿಯುತ ಹೋರಾಟವನ್ನು ಮಾಡಬೇಕು ಅಂತಿದ್ದೇವೆ. ಬಿಡೋದಿಲ್ಲ, ನಮ್ಮನ್ನು ಅರೆಸ್ಟ್ ಮಾಡ್ತಾರೆ ಅಂತಂದರೆ ಅದಕ್ಕೂ ನಾವು ಸಿದ್ಧರಾಗಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡಿದ್ದೇವೆ. ಸಾವಿರಾರು ಜನ ರೈತರು, ವಿಶೇಷವಾಗಿ ರೈತ ಮಹಿಳೆಯರು ಬಂಧನಕ್ಕೆ ಒಳಗಾಗಿ ಜಾಮೀನು ಕೇಳದೇನೆ ಜೈಲುಗಳಲ್ಲಿ ಇರೋಕ್ಕೆ ಸಹ ಒಂದು ತೀರ್ಮಾನ ಮಾಡಿದ್ದೀವಿ. ಆಯ್ಕೆ ಅವ್ರದ್ದು, ನಮ್ಮನ್ನು ಜೈಲಿಗೆ ಕಳಿಸ್ತಾರ, ಮುಖ್ಯಮಂತ್ರಿಗಳ ಮನೆಗೆ ಕಳಿಸ್ತಾರ ಅನ್ನೋದು ಸರ್ಕಾರಕ್ಕೇ ಆ ಆಯ್ಕೆಯನ್ನು ಬಿಡ್ತೀವಿ. ಜಿ ಸಿ ಬಯ್ಯಾರೆಡ್ಡಿ ನಮ್ಮ ಈ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಒಬ್ಬ ಭಾಗಿ ಭಾಗಿದಾರ ಸಂಘಟನೆಯಾಗಿ ನಾನು ಕೆಲಸ ಮಾಡ್ತೇನೆ.
ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಜೈ ಜವಾನ್, ಜೈ ಜವಾನ್.